ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾನಂತೂ ಬೆಳಗ್ಗೆ ಆರು ಗಂಟೆಗೆ ಎದ್ದೇನು ರೀ. ಇವತ್ತು ಸ್ಕೂಲಿಗೆ ಡಬ್ಬಿ ಕಟ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿದ್ದೆ ರೀ. ಅದಕ್ಕೆ ಅಡ್ಗೆ ಮಾಡೀನಿ ರೀ. ಏನೇನು ಮಾಡೇನಂತ ತೋರಿಸ್ತೀನಿ ಬರ್ರಿ. ಇಲ್ಲಿ ಆಲೂಗಡ್ಡೆ ಮತ್ತು ಗೋಬಿ ಹಾಕಿ ಪಲ್ಯ ಮಾಡೇನಿ ರೀ. ಇಲ್ಲಿ ಡಬ್ಬಿ ಕಟ್ಕೊಂಡೇನಿ ರೀ. ಚಪಾತಿ ಮತ್ತು ಇದ್ರೊಳಗೆ ಪಲ್ಯ ಐತ್ರಿ. ಮತ್ತು ಇವತ್ತು ಚಪಾತಿ ಮತ್ತು ಪಲ್ಯ ನಾಷ್ಟ ಮಾಡಿ ಹೋಗೋಣಂತ ಇಲ್ಲಿ ಹಾಕೊಂಡು ಇಟ್ಕೊಂಡೇನಿ ರೀ. ಮನ್ಯಾಗ ಇನ್ನೂ ಎಲ್ಲರೂ ಮಕ್ಕೊಂದಾರ್ರಿ. ಇವಾಗ ಚಾ ಇಟ್ಟ ಮತ್ತು ಎಬ್ಸಕ್ಕೆ ಹೋಗ್ತೀನಿ ರೀ ಎಲ್ಲರಿಗೂ.
ಇದ್ರಲ್ರಿ ಅರ್ಶಿ ಅಂದು ನಾನು ಇವಾಗ ಎದ್ದು ಬಂದಿರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಅಂದ್ರೆ ನಾನು ಬರ ನಾನು ಎದ್ದ ತಕ್ಷಣ ಅಲ್ಲೇ ಎದ್ದು ಬಿಟ್ಟಾಳ್ರಿ ಈಕಿ. ಇಲ್ಲತ್ತಂದ್ರೆ ಈಕೆ ಈಕಿಗೆ ನಾನು ಎದ್ದು ಬಾರ್ಬಾ ಎದ್ದು ಬಾರ್ಬಾ ಅನ್ಬೇಕಿತ್ತು. ಏಳುವರೆ ಹಿಂಗೆಲ್ಲ ಎಂಟು ಗಂಟೆ ಸುಮಾರು ಶಾಲೆ ಐತಲ್ಲ, ನಿನ್ನ ಸ್ವಲ್ಪ ಫ್ರೆಶ್ ಅಪ್ ಆಗೋದು ಲೇಟ್ ಆಗುತ್ತಾ ಬಾ ಅಂತ ಹೇಳಂದು. ಇವತ್ತು ಈಕೆ ಜಲ್ದಿನ ಎದ್ದು ಜಲ್ದಿನ ಬಂದು ಏನೇನೋ ಮಾಡೀನಿ ಅಂತ ಅನ್ನಕತ್ಲ. ಹಂಗಾರೆ ವಿಡಿಯೋ ತೊಗೋಬೇಕಿಲ್ವ ನೀನು ಮಾಡಿದ್ದೆಲ್ಲ ಅಂತ ನಾನು ಹೇಳಿದೆ. ಇಲ್ಲಮ್ಮ, ನನಗೆ ತೊಗೊಂತ ಮಾಡೋಕೆ ಅನ್ಸಂಗಿಲ್ಲ ಅಂತಂದ್ಲ. ಹೋಗ್ಲಿ ಬಿಡು, ಈಗ ಹೇಳಿ ಏನೇನು ಮಾಡಿದಿ ಅಂತ ಹೇಳಂದು ಅಂದೆ ರೀ. ಆಮೇಲೆ ಕಡೆ ಎಲ್ಲ ಹೇಳಿದ್ದು. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ರೀ. ನಾನು ಫ್ರೆಶ್ ಅಪ್ ಆಗಿ ಎಲ್ಲ ದೇವ್ರ ದೀಪ ಹಚ್ಚಿದ ಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ ರೀ. ಇವತ್ತು ನಮ್ಮ ಅರ್ಶಿಯಾಗೋಸ್ಕರ ಇವತ್ತು ಜಲ್ದಿ ವಿಡಿಯೋ ಸ್ಟಾರ್ಟ್ ಮಾಡಿದ್ವಿ. ಆಕೆಲ್ಲ ಕೆಲಸ ಮುಗಿಸ್ಬಿಟ್ಟ. ಈಗ ನಾನು ಸ್ವಲ್ಪ ಸ್ನಾನ ಅದೆಲ್ಲ ಮಾಡಿ ದೇವ್ರ ದೀಪ ಹಚ್ತೀನಿ ರೀ. ಈಗ ರೆಡಿ ಆದೆ ಅರ್ಶಿಯ?
ಹ್ಞೂ.
ತಲೆ ಮತ್ತು ಬಾಚ ಅವ್ರಿಗೆ ಬಿಡಲೇ ಇಲ್ಲ ನನಗೆ. ಆಕಿ ಜಳಕ ಮಾಡಕ್ಕೆ ತಲೆ ಬಾಚ ಹೋಗ್ಬಾಮ್ಮ ನೀನು ಅಂತಂದು. ಡಬ್ಬಿನ ಅದು ಇದು ಸಾ ಪಲ್ಯ ಉಳ್ಳೋ ಹಂಗೆ ಇದನ್ನ ಇದು ಮಾಡಿದೆನ.
ಇಲ್ಲ, ಅದ್ರೊಳಗೆ ಪಾಕೆಟ್
ಮತ್ತು ಬುಕ್ಕು ಗಿಕ್ಕು ಎಲ್ಲ ಇದಾಕವ್ ನೋಡು.
ಇಲ್ಲ.
ಹಾರಿಪ, ಪಯಣ ಎಲ್ಲಿಗೆ?
ಅಂಗಡಿಗೆ ಹೋಗ್ಬರ್ತೀವ.
ಅಂಗಡಿಗೆ ಹೋಗ್ಬರ್ತೀರಾ? ಅವ್ರು ಆಯಿಷಾ ಆಂಟಿ ಅವ್ರು ಫೋನ್ ಹಚ್ಚಿದ್ರಂತ್ರಿ. ಆಸಿಫ್ಗೆ ಹಚ್ಚಿದ್ರ ಅದಿಲ್ಲ ಆಸಿಫ್ ಅವ್ರ ಅಕ್ಕನ ಕರ್ಕೊಂಡು ಹೋಗಾಕತ್ತಾನ್ರಿ ಅವ. ನಮಗೆ ಗೊತ್ತಿಲ್ಲ ಅವ್ನಿಗೆ ಫೋನ್ ಹಚ್ಚಿದ್ದವ್ರು. ನೀವು ಸ್ವಲ್ಪ ಸೂಪರ್ ಮಾರ್ಕೆಟ್ಗೆ ಹೋಗ್ರಿ ಅಂತಂದು ಹೇಳ್ಯಾರಂತ್ರಿ. ಅದಕ್ಕೆ ಅವ್ರ ಅಕ್ಕನ ಕರ್ಕೊಂಡು ಹೋಗಾಕತ್ತಾನ್ರಿ. ಅವ್ನಿಗೆ ಹೆದ್ರಿಕೆ ಬರತ್ತೇನ್ರಿ ಅವಂಗ. ದೇವ್ರ ದೀಪ ಹಚ್ತೀನಿ ರೀ. ಸ್ವಲ್ಪ ನಂದೇ ಇವತ್ತು ಲೇಟ್ ಆಯ್ತು ರೀ ಹೇಳೋದು. ಚಳಿಗೆ ನಿನ್ನ ರಾತ್ರಿ ಜಲ್ದಿ ನಿದ್ದಿನ ಹತ್ತಿಲ್ಲ ಏನಿಲ್ಲ ರೀ. ಹಾಗಾಗಿ ಲೇಟ್ ಆಗಿದ್ದೆ ನಾನು ಇವತ್ತು. ಇಲ್ಲ ತಂದ್ರೆ ಇಷ್ಟೊತ್ತಿಗೆ ಚಹಾ ಅದೆಲ್ಲ ಮುಗಿದ್ಬಿಡ್ದತ್ರಿ ನಂದನ. ಆಕಿ ಎಬ್ಸಿಲ್ಲ ರೀ ನನಗೆ. ಆಕಿ ಅಲಾರಾಮ್ ಇಟ್ಕೊಂಡು ಮಕ್ಕೊಂದಾಳ್ರಿ. ಅಲಾರಾಮ್ ಆಗಾಕತ್ತಿತ್ತದು ಫೋನ್. ಅವರಪ್ಪ ಬೇಯಾಕತ್ರಿ, ಇದನ್ನ ಯಾರು ಇಟ್ಟಿರಿ ಇದನ್ನ ಯಾರು ಇಟ್ಟಿರಿ ಅಂತ ಹೇಳಂದು. ಆಕಿ ತೊಗೊಂಡು ಜಲ್ದಿನ ಬಂದ್ ಮಾಡಿದ್ಲದ್ನ. ಬಂದ್ ಮಾಡ್ದಕ್ಕಿನ ಎದ್ದು ಬಂದಾಳ್ರಿ ಆಕಿ. ಎದ್ದು ಬಂದು ಚಪಾತಿ ಮಾಡ್ಕೊಂಡಾಳ್ರಿ. ತನಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಂಡಾಳ್ರಿ. ಆಕಿನ ಹೆಚ್ಚಿಗೆ ಮಾಡಿಲ್ಲ ರೀ ಚಪಾತಿ. ಹಿಟ್ಟಿಟ್ಟಾಳ್ರಿ, ನಾವು ಮಾಡ್ಬೇಕು ಈಗ ಅದನ್ನ. ಪಲ್ಯ ಜಾಸ್ತಿ ಮಾಡ್ಯಾಳ್ರಿ. ಪಲ್ಯ ಮಾಡ್ಯಾಳ ಮತ್ತು ಚಹಾ ಮಾಡಿಲ್ಲ ರೀ. ಈಗ ನನಗೆ ಬಿಸಿನೀರು ಕಾಸಿಟ್ಟಾಳಂತ್ರಿ ಕುಡಿಯಾಕ. ನಾನು ಆಮೇಲೆ ಕುಡಿತೀನವ ಅಂತಂದೆ. ಬಂದ್ ಮಾಡಿಟ್ಟಾಳ್ರಿ ಈಗ. ಎಂಥ ಚಳಿ ಐತಿ ಹೋಗ್ರಿ ಎಲ್ಲರ. ಚಳಿ ಸಂಬಂಧ ಸಾಕು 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 ಆಗತೈತ್ರಿ ಜೀವ.
ಈಗ ಸ್ವಲ್ಪ ಲೋಬನದು ಹಾಕೊಂಡು ಉದ್ದಿನ ಕಡ್ಡಿ ಹಚ್ಚಿರಿ. ಮನೆಯೊಳಗೆ ಲೋಬನ ಹಾಕಿದ್ರೆ ಮನೆ ಶಾಂತಿ ಇದ್ದಂಗೆ ಇರ್ತೈತೆ ರೀ. ಏನೋ ಗೊತ್ತಿಲ್ಲ ನಮ್ಗೆ, ಎರಡು ಟೈಮ್ ನಾವು ಲೋಬನ ಹಾಕ್ಬಿಡ್ತೇವೆ. ಅಂದ್ರೆ ಒಂದು ಟೈಮ್ ಸಾಯಂಕಾಲ ಏನಾರ ಬೆಂಕಿ ಇರಲಿಲ್ಲ ಅಂತ ಹೇಳಿದ್ರೆ ಅವು ಧೂಪ ಅಂತ ಹೇಳಿ ತೊಗೊಂಬಂದಿರಿ ನಾವು ರೇಷನ್ ಅಂಗಡಿ ಒಳಗೆ, ಅವನ್ನ ಹಚ್ಚಿಬಿಡ್ತೀವಿ ಸಂಜೆ ಮುಂದೆ ಘಮ ಘಮ ಅಂತೈತ್ರಿ ಮನೆಯೆಲ್ಲ. ಇದು ಇಲ್ಲ ಐತೆ ನೋಡ್ರಿ, ಇದನ್ನು ಇದನ್ನು ತೊಗೊಂಬಂದು ಸಾಯಂಕಾಲ ಹಚ್ಚಾಕ್ರಿ ಅದು. ಹೇಳಾರಿಪ್ಪ, ಚಾ ಹಾಕೊಂಬೋಮ್ಮ. ಆಸಿಪ ಏನು ತೊಗೊಂಬಂದಿ ಮಾಲ್ಗೆ ಹೋಗಿ? ತತ್ತಿ ತೊಗೊಂಬಂದೇನ? ಹ್ಞೂ, ನಾವು ನಿನ್ನೆ ಚಿಕನ್ ಬಿರಿಯಾನಿ ತಿನ್ನ ತಿಂದಿದ್ವಿ. ಅವ್ರ ಆಯುಷ ಆಂಟಿ ಅವ್ರು ಅವ್ರಂಗೆ ತತ್ತಿ ಕೊಡಿಸಿ ಕಳ್ಸ್ಯಾರಿ. ಹ್ಞೂ, ಹೊಡಿ ಆಸಿಫ ದಿನ ಒಂದೊಂದು ಅಂತೇಳಿ ಅಂದ. ಚಾನ್ಸ್ ರೀ ಆಸಿಫ್ ಅಂದ್ರಿ. ಇಲ್ಲಕ್ಕಿಗೆ ಎಷ್ಟು ಬೇಕು ಅಷ್ಟು ಚಪಾತಿ ಮಾಡ್ಕೊಂಡು ಹೋಗ್ಯಾಳ್ರಿ. ಹಿಟ್ಟು ನೆಂದಿರ್ಬೇಕ್ರಿ ಇದು ಮಸ್ತಿಗೆ. ಹಿಟ್ಟು ಚಲೋ ನೆಂದ್ಬಿಟ್ಟೈತಿ. ಈಗ ಅದಕ್ಕೆ ನಾನೇನು ಮಾಡ್ತೀನಪ್ಪ ಪಲ್ಯ ಅಂತ ಹೇಳಿದ್ರೆ ಉಳ್ಳಾಗಡ್ಡೆದೆಲ್ಲ ಹಚ್ಕೊಂಡಿರಿ ನಾನು ಇದು ಮಾಡ್ತೀನಿ ರೀ, ಖಾರಿಜ ಮಾಡ್ಬಿಡ್ತೀನಿ ರೀ ತತ್ತಿದ್ರಿ. ಆಸಿಫ ತತ್ತಿ ಖಾರಿಜ ಮಾಡಮ್ಮ ಅಂದ, ಮತ್ತು ಅವ್ನಿಗೊಬ್ಬನಿಗೆ ಏನು ಮಾಡೋದ್ರಿ, ಅಷ್ಟ್ರು ಕೂಡ ಮಾಡಿಬಿಡ್ತೀನಿ ರೀ. ಇಲ್ಲಿ ನೋಡಿರಿ ಇವಾಗ ಉಳ್ಳಾಗಡ್ಡಿ ಫ್ರೈ ಆಗಕತ್ರಿ. ಈಗ ಟೊಮೆಟೊ ಹಣ್ಣು ಕೊತ್ತಂಬರಿ ಸೊಪ್ಪು ಹಾಕನ್ರಿ. ಆರಿಫ ಬಾಂಡೆ ತೊಗೊಂಡು ಹೋಗ್ಯಾಳ್ರಿ, ಬಾಂಡೆ ತಿಕ್ಕಾಕತ್ತಾಳ ಆಕಿ. ಏನಂದಿವ?
ಹ್ಞೂ, ಏನಿಲ್ಲ.
ಹಾಂ, ಏನಿಲ್ಲನ ನೋಡ್ರಿ. ಚಟ್ನಿ ಎಷ್ಟಾಕೊಂದ ನಿನ್ನೆ ಬಿರಿಯಾನಿ ಮಾಡಿದ ಚಟ್ನಿ ಒಂದು ಕಟೋರ ತುಂಬಿತ್ತು. ಕಟೋರ ನೋಡಲ್ಲ, ಚಟ್ನಿನ ಚೆಲ್ಲಿಲ್ಲ. ಈಗ ಅದನ್ನು ಕೈಲಿಂತ ಇದು ಮಾಡುವಂದ್ರೆ ಕೈಲಿಂತ ಮಾಡಿನಮ್ಮ, ಕೈಲಿಂತ ಗಾವಗಲ್ ತಡಿಯೋದಂತಂದು ಇದನ್ನು ತೊಗೊಂಡ ಈಗ ನಾನು ಚೆಲ್ಲಿ ನಾನು ಸ್ವಚ್ಛ ಮಾಡ್ತೀನಿ ತಡಿಮಾ ಅಂತಂದು.
ನೀ ಬೈಯತಿಯಲ್ಲ,
ಮತ್ತು ಕಟೋರ ಹೋತ್ ನಂದು ಒಂದು ಖರೀದು ಎಷ್ಟು ಚಂದ ಇತ್ತದು.
ನೆದರಾಗೆ ಹೋಗೈತದ.
ಹಾಂ, ನೆದ್ರಾಗಿ ಹೋಗಿದ್ದಿತ್ತು.
ಅರ್ಶಿಯ ಬರೀ ಬರೀ ಅದ ತಗೊಳತಿದ್ಲ.
ಹ್ಞೂ, ಹೇಳಿ ಈಗ ಆಕಿ ಬಂದ ಮೇಲೆ ಜಗಳ ತೆಗಿತೋಡು. ಇಲ್ಲಿ ನೋಡ್ರಿ ನಾನು ಚಪಾತಿ ಮಾಡಿದೆ ರೀ. ಆಮೇಲೆ ಕಡೆ ತತ್ತಿ ಖಾರಿಜ ರೀ. ಇದು ಏನು ಕರೆಂಟ್ ಹೋಗ್ಬಿಟ್ಟೈತಿಪ್ಪ ಎಷ್ಟೊತ್ತನ. ತತ್ತಿ ಖಾರಿಜನ ಆಯ್ತು ರೀ. ಆಮೇಲೆ ಕಡೆ ಸ್ವಲ್ಪ ಅನ್ನಕ್ಕಿಟ್ಟು ರೆಡಿ ಮಾಡಿದೆ.
ನಾಷ್ಟ ರೆಡಿ ಮಾಡಿದ್ಯಾ ಮಮ್ಮಿ?
ಅಮ್ಮ ಕೊಟ್ಟೆ, ಅಮ್ಮ ನೀರು ಬೇಕಂತ ನೋಡು, ಒಂಚೂರು ನೀರು ತೊಗೊಂಡು ಹೋಗಿ ಕೊಡು.
ಹ್ಞೂ ಹ್ಞೂ
ನೀವು ನಾಷ್ಟ ಮಾಡ್ರಿ ಚಪಾತಿನ. ಹಬ್ಬ ಫೋನ್ ಹಚ್ಚ.
ಆಯ್ತು ಮಾ. ಹಚ್ಚಿದ್ದೆ ನೀನು?
ಹಚ್ಚಿದ್ದೆ ನಾನು.
ಅದಲ್ಲ ನಿನ್ನ ನಾಷ್ಟ
ನಾನು ನಾಷ್ಟ ಹಚ್ಚಿಲ್ಲ ಇನ್ನು, ನಾನು ಮೊದಲು ಈಗ ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ.
ಯಾಕೆ?
ಈಗ ಒಂದು ಚಹಾ ಕುಡ್ತೀನಿ ನಾನು.
ಹ್ಞೂ,
ನಾನು ಸ್ವಲ್ಪ ಬೇಕಂದ್ರೆ ಚಹಾ ಕುಡಿತೀನಿ.
ಬರೀ ಚಾ ಚಾ ಕುಡಿಬೇಡಷ್ಟೆ.
ಇಲ್ಲಿ ನೋಡ್ರಿಪ್ಪ ಹಿಟ್ಟು ಖಾಲಿ ಆಗೈತ್ರಿ, ಜೋಳ ಹಿಟ್ಟು. ಹಂಗಾಗಿ ಜೋಳ ಹಸಿ ಮಾಡಾಕತ್ತೀನಿ ನಾನು. ಜೋಳ ಸ್ವಲ್ಪ ಹೊಲಸು ಜಾಸ್ತಿ ಅದ ರೀ, ಧೂಳು ಜಾಸ್ತಿ ಅದ, ಹಾಗಾಗಿ ಸ್ವಲ್ಪ ಚಲೋ ಹೊತ್ತಿನ ಚಪ್ಪರ್ಸಿ ಹಾಕಾಕತ್ತೀನಿ. ಯಾರಿಪ್ಪ ನೀ ಏನು ಮಾಡಾಕತ್ತಿಮ್ಮ? ಸಾರು ಐತಿ ಸಾರು ರೀ, ಮತ್ತು ದಾದಿ ಮರಿಗೆ ಬಿಸಿ ಸಾರು ಮಾಡ್ತೀನಿ ತಡಿವ ಅಂತಂದು ಇಟ್ಲರಿ ಆಕಿ. ಸ್ವಲ್ಪ ಇಟ್ಟಿಲ್ವ ಅವ್ರಿಗೆ ಆಗೋಷ್ಟು ಅಷ್ಟ. ಹಾಂ, ಮತ್ತು ಅದು ನಮ್ದು ಕೆಟ್ಟ ಹೋಕತಿ ಸಾರು, ನಾವು ಉಣ್ಣೋಣಂತಂದು ಮಧ್ಯಾಹ್ನಕ್ಕೆ. ಇವಾಗ ಶುಕ್ರವಾರ ಐತ್ರಿ, ನಾವು ನಮಾಜ್ ಮಾಡೋಣ. ಆರಿಫ ಮಾಡಾಕತ್ತಾಳ, ನಾನು ಮಾಡ್ತೀನಿ ರೀ ಈಗ.
ಇಲ್ಲಿ ಬಂದಿರಿಪ್ಪ ನಾವು ಅಲ್ಲಿ ಶಾನ್ ಮಂಜಿಲಿಗೆ ಏನು ಮಾಡಾಕತ್ತಾರ ನೋಡನ್ರಿ. ಬಂದಿರಿಪ್ಪ ಈಗ ಬಂದು ನೀರು ಕುಡಿದ್ರು ಒಂದು ಗ್ಲಾಸ್ ಮೊದಲ. ಬಾಯಿ ಯಾಕೋ ಇವತ್ತು ಆರಾಕತ್ ಬಿಡತ್ತೆ ಹೊಳ ಮಳ. ಹಾಗಾಗಿ ಬಾ ನಸ್ರ, ನನಗೆ ಏನು ಬೇಡ ಈಗ ಸದ್ಯಕ್ಕ. ಇದೆಲ್ಲ ಸ್ವಚ್ಛ ಮಾಡಾಕೈತಿ. ಹೋಗಿ ಬಂದೇನಿ ಎ ಪಿ ಎಮ್ ಸಿಗಿಲ್ಲ ಮನ್ನಿವ, ಹೌದಿಲ್ಲ? ಮನ್ನಿದಾನೆ ಇದು ತರಕಾರಿ. ನೀನು ಹೋಗಿದ್ದೇನೆ? ಎಲ್ಲಿ ಹೋಗಿದ್ದೆ? ಅಲ್ಲಿ ತಾಜ್ನಗರ್ ಸಂತಿಗೆ. ಹ್ಞೂ ಹ್ಞೂ ಹೌದು ಹೌದು. ಹಾಂ, ನಾನು ಅಲ್ಲಿ ತೊಗೊಂಬಂದಿದ್ದೆ ನಿನ್ನೆ ಗುರುವಾರನ ಹೋಗಿ. ಹುಡು ಇವತ್ತು ಹುಡುಗರು ಇಲ್ರಿ, ಗದ್ದಿಲ್ಲ ಮನೆ, ಟಿ ವಿ ನೋಡ್ಕೋಂತ ಸುಮ್ಮನೆ ಕೂತ್ಕೊಂಡಿದ್ರ. ನಿಮ್ಮ ಚಾಚಂದು ಇಲ್ಲಿ ಯಾರಿಗೆ ಮನೆ ತೋರ್ಸೈತಂತ, ಮತ್ತು ನಿಮ್ಮದು ಮನೆ ನೋಡಕ್ಕೆ ಬರ್ತೀವಿ ಅಂದ್ರಂತ ಮ್ಯಾಲೇನ, ಅದಕ್ಕೆ ಬಂದ್ರೆ ನಾನು ಬರ್ತೀನಿ ಬರ್ರಿ ಅಂತಂದು ಬಂದೆವ.
ಹ್ಮ್.
ಒಂದು ಎರಡು ನಿಮಿಷ ನಾನು ಬಂದು ಹೋಕಿನಂತ ಬರ್ರಿ ಅಂತ ಹೇಳಂದು.
ಏ ಬರ್ರಿ, ಚಲೋ ಆತ್ ಬಿಡ್ರಿ, ನಮಗೂ ಬೇಜಾರಾಗತ್ತೆ ಇಲ್ಲಿ.
ಹಾಂ ಹಾಂ, ಏನು ಮಾಡಾಕತ್ತಾರನ, ನಾನು ಬರ್ತೀನಿ ತಡ್ರಿ ಹಂಗಾರೆ, ನೀವು ಮನೆ ತೋರ್ಸೋ ತೋರ್ಸ್ಕೊಂಬರೋದಿಂತ್ರಿ, ನಾನು ಆಕಿ ಕಡೆ ಒಂದು ಎರಡು ನಿಮಿಷ ಕುಂತು ಬರ್ತೀನಿ ಅಂತ ಅಂತ ಹೇಳಂದು ಬಂದಿಮ್ಮ.
ಹ್ಮ್ ಹ್ಮ್.
ಸಿಮ್ಮು ಬಂದ್ಲಲ್ಲ.
ಮತ್ ನಸ್ರಿನಕ್ಕ ನಿನ್ನೆ ನೈಟಿ ಮೇಲೆ ಅದಾರ ಅಂದಾಗಿಂದ ನಾನು ನಿನ್ನ ಜಳಕ ಮಾಡ್ಬೇಕಂತ ಹೇಳ.
ಇಲ್ಲ ತಗೋ, ಗೊತ್ತಾಕೈತಿ.
ಏನ್ರಿ ನಸ್ರಿನಕ್ಕ ನೀನು?
ನೀನ ನೆನಪು ಮಾಡಬಾರ್ದು ಹಂಗಿಲ್ಲ ನಮ್ಮ ಫ್ರೆಂಡ್ಸಿಗೆ.
ಏ ನೀ ಹಿಂಗೆ ಹೇಳ್ಬೇಡ,
ಆರಿಫನ್ ಕಮೆಂಟ್ ನೋಡಿದೇನ?
ಪ್ರತಿಯೊಬ್ರು ಕ್ಯಾಚ್ ಮಾಡ್ತಿರ್ತಾರ.
ಹೌದು ಹೌದು ಹೌದು, ಇರಲಿ ಇರಲಿ.
ಏ ನಮ್ ನಾವ್ ಏನೇನ್ ಇಷ್ಟ ಟೈಮಿಗೆ
ನಾವು ಮಿಸ್ಟೇಕ್ ಮಾಡಿದ್ದವ್ರು ನಮ್ಗೆ ಹೇಳೇ ಕೊಡ್ತಾರಲ್ಲಮ್ಮ, ಖುಷಿ ಆಗ್ಪಡ್ಬೇಕು ನಾವು, ಹೌದಿಲ್ಲ?
ಇಲ್ಲ ಇಷ್ಟ ಟೈಮಿಗೆ ಹಿಂಗ್ ಮಾತಾಡಿದ್ರ ಅಂತ ಹೇಳ್ತಾರ ನಮ್ಗೆ.
ಹೌದು ಹೌದು, ಹೇಳ್ತಾರೆ ಬಿಡಿ, ಹೇಳ್ತಾರೆ, ಇಲ್ಲ ಅಂತಲ್ಲ.
ಮತ್ತ
ಹ್ಞೂ ಹೇಳ್ತಾರೆ. ಮತ್ತು ನಮಗೂ ತಿದ್ಕೊಳಕ್ಕೆ ಒಂದು ಇದಲ್ಲ ಅವಕಾಶ ಅಲ್ಲ. ನನಗೆ ಸಿಟ್ಟು ಬರಲ್ವಾ, ಖುಷಿ ಅನಿಸ್ತೈತೆ ನನಗೆ.
ಹೌದು, ಇಲ್ಲ ಸ್ವಚ್ಛತೆ ಕಾಪಾಡೋದು ಇಲ್ಲ ನಮಗೂ ಗೊತ್ತಿರ್ತೈತಿ, ಆದ್ರ ನಮ್ ಜನ ಹೇಳ್ತಾರಲ್ಲ ಅವಾಗ ಸ್ವಲ್ಪ ಇದಾಗ್ತೈತಿ
ಹಾಂ, ನಮಗೆ ಗೊತ್ತಿರ್ಲಾರ್ದನ್ನು ಹೇಳ್ತಾರಲ್ಲ ಅಂತ ಹೇಳಂದು. ಹ್ಞೂ ಹಾಂ, ಫ್ಲಾಶ್ ಆಗತ್ತಾನ.
ನಮಗೂ.
ತರಕಾರಿ ಇಲ್ಲೇ ಇಲ್ಲ, ಅವು ಇವನ್ನಾರ ಕೊಟ್ಟರೆ ನಾನು ಹಾಕಿಡ್ತಿದ್ದೆ ಅವನ್ನ.
ಇಲ್ರಿ, ಅಂದ್ರ ಅದ ತೊಳೆದಿಡ್ಬೇಕ್ರಿ ಅದನ್ನ.
ಹಾಂ,
ಅದು ತೊಳೆದು ಆರಾಕಿ ಆಮೇಲೆ ಇದನ್ ಮಾಡ್ಬೇಕ, ಫ್ರಿಜ್ ಒಳಗ್ ಇಡ್ಬೇಕಂತ ಹೇಳಿ ಹಂಗ ಇಟ್ಟೈತ ಅದನ್ನ.
ಇಟ್ಟಿಯನ ಅವನ್ನ? ಹಾಂ ಹಾಂ,
ಹಾ, ಅಂದ್ರ ಅದೇನ ಏನದ ಕರಂಡಿ ಏನದ, ಹಾ ಅದನ್ನ ಮಾಡಿಸ್ಬೇಕ ಅದನ್ನ.
ಕರಿಂಡಿ ಮಾಡಿಸ್ಬೇಕನ ಈಗ ಅದನ್ನ? ಓಹೋ ಹೋ ಹೋ,
ಇಡ್ಬೇಕ ಟೊಮೆಟೊ ಅಂತ್ರ ಹಂಗ ಇದನ್ ಮಾಡಿಡ್ತೇನೆ.
ಹಾಂ ಹಾಂ.
ಫ್ರಿಜ್ ಒಳಗ್ ಇಡಬಾರ್ದಂತಲ್ರಿ ಟೊಮೆಟೊ.
ಇವ ಮತ್ತೆ ಅದನ್ನ ಕೆಟ್ಟ ಹೋಕೋಲ್ಲ ಇವ. ನಮ್ಮ ಮನೆಗಂತ ಇಲ್ಲಿ ಜಗ್ಗದವ ಇವ, ಇಲ್ಲಿ ಕುಕ್ಕೆ ಬಿಡ್ತಾವ ಟಮಾಟೆ ಹಣ್ಣ ನಾವು ಇಡ್ಲಿಲ್ಲ ಅಂದ್ರೆ.
ಹ್ಮ್. ಟೊಮೆಟೊ ಟೊಮೆಟೊ ಹಣ್ಣು ಇಡಬಾರ್ದ್ರಿ ಅಂತ ಹೇಳ್ತಾರ.
ಹ್ಞೂ
ಇನ್ ಹೆಂಗ ಏನು ಅಂತ.
ಏನೈತೇನೋ ಇವ. ಬ್ಲೌಸ್ ಹೊಲಿದೇನಮ್ಮ ಅದನ್ನು?
ಹ್ಮ್.
ಹ್ಞೂ, ಚಲೋ ಆತು ಬಿಡು.
ಬ್ಲೌಸ್ ಆಗೇತ್ರಿ ಅದು.
ನಮ್ಮ ನಸ್ರಿನ ಇದು ನೋಡ್ರಿ, ಕಟಿಂಗ್ ಇದು ಏನದ ಅಳತಿ ಅಳತಿ ತಗೋ ನೋಡ್ರಿ ಕೇಳ್ತಿ.
ಹ್ಮ್, ಏನದು?
ಬ್ಲೌಸಿಂದ ಅಳತೇನವ ಈಗದ?
ಹ್ಮ್.
ಹ್ಞೂ ಎಕ್ಸ್ಪರ್ಟ್ ಅದಾಳ್ರಿ ನಮ್ಮ ನಸ್ರಿನ ಹೊಲಿಯೋದ್ರೊಳಗೆ.
ಹ್ಞೂ, ಎಕ್ಸ್ಪರ್ಟ್ ಏನಿಲ್ಲ, ಏನೋ
ಹ್ಞೂ ಹ್ಞೂ ಸಹನಾ ಆತು, ನಮ್ಮ ನಸ್ರಿನ ಆತು, ಜಹೇರಾ ಎಕ್ಸ್ಪರ್ಟ್ ಇವರು.
ಮನ್ಯಾಗ ಇದ್ದು ಏನು ಖಾಲಿ ಕುಂದ್ರೋದೇನಂತ ಹೇಳಿ ಇದನ್ನು ಮಾಡೋದು.
ಏ ಚಲೋ ಬಿಡುವ, ಇದ್ರೊಳಗೆ ಟೈಮ್ ಹೋಗ್ಬಿಡ್ತೈತಮ್ಮ ನಿಮ್ದು, ಹೌದಿಲ್ಲ?
ಹ್ಞೂ
ಟೈಮ್ ಹೆಂಗೆ ಹೋಗಿತ್ತು ಹೊಕ್ಕೈತೆ ಅನ್ನೋದು ಗೊತ್ತಾಗಲ್ಲ. ಮತ್ತು ಹುಡುಗರು ಇದ್ರಂತ್ರ ಮುಗ್ದ ಹೋತ, ಅವ್ರ ಜೋಡಿ ಇದು ಮಾಡೋದ್ರೊಳಗೆ ಅಂದ್ರೆ ಹೊಕ್ಕೈತಿ.
ಹ್ಞೂ ನಮ್ಮ ಶಿಮುಂದು ಸ್ವಲ್ಪ ಟಫ್ ಐತಿ ಬಾದತಿ ಸ್ಕೂಲ.
ಸ್ಕೂಲ? ಹ್ಞೂ
ಹ್ಞೂ, ಸಿ ಬಿ ಎಸ್ ಸಿ. ನನಗೆ ನಾವೆಲ್ಲ ಇದನ್ನು ಕಲ್ತವ್ರೆ ಕನ್ನಡ ಮೀಡಿಯಮ್, ನನಗೆಲ್ಲ ಟಫ್ ಅನ್ಸಕ್ಕೊಂತಿತ್ತು.
ಹೌದು ಮಾಮ್ಮ. ಹ್ಞೂ ಇಂಗ್ಲೀಷ ನಮ್ಮ ಆಕಿದ?
ಇಂಗ್ಲೀಷ, ಹಿಂದಿ.
ಹಿಂದಿ ಇಂಗ್ಲೀಷ್. ಹಿಂದಿ ಆದ್ರೆ ಇನ್ನೂ ಇದು ಮಾಡ್ಬೋದು ಬಿಡು, ಇಂಗ್ಲೀಷ.
ಹಿಂದಿ ಪರ್ಫೆಕ್ಟ್ ಅದ ರೀ.
ಹ್ಞೂ ಇಂಗ್ಲೀಷ ನೋಡು.
ಮ್ಯಾಥ್ಸ್ ಸ್ವಲ್ಪ ನಾನು ವೀಕ್ ಅದೇನೆ. ತಂಬರ್ರಿ ಅಳತಿ ಬ್ಲೌಸ್
ಸೇಮ್ ಆತನ ಅದು ಚಾಪೀಸ್.
ಇಲ್ಲ ಕಾಣ್ತೈತಿ.
ನಾವು ಕಲಿಯೋ ಮ್ಯಾ ಕಲಿಯೋ ಮುಂದೆ ಈ ಥರ ಎಲ್ಲ ಇದ್ದಿದ್ದಿಲ್ಲ ಬಿಡಮ್ಮ ಅದು.
ಹ್ಞೂ
ಸುಮ್ಮನೆ ಹಂಗೆ ಅಳತಿ ತೊಗೊತಿದ್ವಿ, ಆ ಬ್ಲೌಸಿನ ಮ್ಯಾಗ ಹಾಕ್ತಿದ್ವಿ, ಕಟ್ ಮಾಡಿಬಿಡ್ತಿದ್ವಿ.
ಹ್ಞೂ ಹ್ಞೂ
ನಿಮ್ದೆಲ್ಲ ಬರ್ಕೋಬೇಕು ಇದನ್ನು ನೀವು, ಹೌದಿಲ್ಲ?
ಹ್ಞೂ ನಾವೆಲ್ಲ ಬರ್ಕೊಳ್ಳೋದ್ರಿ.
ಬರ್ಕೊಂಡು ಹ್ಞೂ ಡೈಗ್ರಾಮ್ ಹಾಕಿ ಆಮೇಲೆ ಕಡೆ ಕಟ್ ಮಾಡೋದು ನೀವು.
ಹ್ಞೂ, ಪ್ಲಸ್ ಮೈನಸ್.
ಅವ್ರು ಮತ್ತೆ ಹತ್ತು ವರ್ಷಕ್ಕೆ ಬಂದ್ರೆ ಅದ ಇದಿರತ್ತೆ ನಿಮ್ಗೆ, ಅಳಿತಿರ್ತೈತೆ ಅಲ್ಲಿ.
ಹ್ಞೂ, ಅವರು ಬ್ಲೌಸ್ ಬಿಟ್ಟು ಬಂದ್ರೂ ನಮ್ಮ ಕಡೆ ಅಳತಿ ಇರ್ತೈತಿ.
ಅವ್ರ ತೆಳಗೆ ಆಗ್ಲಿಂತ ಹ್ಞೂ ಅಳಿತಿರ್ತೈತಿ. ಹೌದು ಹೌದಮ್ಮ.
ನಮಗೆ ಅವ್ರ ಬ್ಲೌಸ್ ಅವಶ್ಯಕತೆನೇ ಇಲ್ಲ.
ಹ್ಞೂ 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 ಮುಗೀತು.
ಒಮ್ಮೆ ಅಳತಿ ತೊಗೊಂಡ್ವಿ ಅಂದ್ರೆ ಮುಗೀತು.
ಹೌದು, ಪಟ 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 ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಅಂದ್ರೆ ಮಾಡಿಬಿಡ್ತಾರೆ ಅವ್ರು ಕಟಿಂಗ್.
ಹ್ಞೂ, ಅದಾವ್ರಿ ಅಂತೀವ್ರಿ.
ಒಬ್ರು ನನಗೆ ಇದು ಮಾಡಾಕತ್ತಾರಮ್ಮ, ಅಕ್ಕನ ಮನೆಗೆ ಹೋದ್ನಿ ಅಂದ್ರೆ ನೀವು ಅಡ್ಗೆ ಮನೆದು ಹೋಮ್ ಟೂರ್ ಮಾಡಿರಿ, ಡಬ್ಬಿ ಗಿಬ್ಬಿ ಚಂದ ತೊಗೊಂಬಂದಾರ ಅಂತೇಳಂದು.
ಹಾಂ, ಹ್ಞೂ
ಆಮೇಲೆ ಕಡೆ ಈ ಮಿಷನ್ ನೋಡ್ಯಾರ ಅವ್ರು ಮೊನ್ನೆ ನಾ ಬಂದಾಗ, ಇದನ್ನ ಸಿಮ್ಮನ್ ರೂಮ್ನೊಳಗೆ ಶಿಫ್ಟ್ ಮಾಡ್ಸಕ್ಕೆ ಹೇಳ್ರಿ ಅಂತ ಹೇಳಂದು.
ಹ್ಞೂ ಹ್ಞೂ
ಆಲ್ರೆಡಿ ನಾ ಇಲ್ಲೇ ಇದೀನಿ ಅನ್ನೋದು ಗೊತ್ತಿಲ್ಲ ಈಗ ಅವ್ರಿಗೆ.
ಹ್ಞೂ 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 ಇಲ್ಲ, ಶಿಮೋನ್ ರೂಮ್ ಒಳಗೆ ಆಲ್ರೆಡಿ ಎರಡು ಅದಾವ.
ಹಾಂ ಹಾಂ ಹ್ಞೂ ಮಿಷನ್ನ.
ಓವರ್ಲಾಕ್ ಮಷಿನ್ ಒಂದ್ ಐತಿ, ಪರ್ದೆ ಸರ್ಸ್ಯಾಳನಕಿ.
ಓಹೋ ಹ್ಞೂ ಸರ್ಸ್ಯಾಳಮ್ಮ. ಹೌದು. ಹ್ಞೂ ನೋಡ್ರಿ ಇಲ್ಲಿನೂ ಗಿಚ್ ಗಿಲ್ ಗಿಲ್ ಅನ್ನಕತೈತ್ರಿ. ಇದು ಎಂತ ಮಿಷನ್ ಮ ಇದು?
ಅದು ಓವರ್ಲಾಕ್ ಮಷಿನ್.
ಇದ ಅಯ್ಯೋ ನೋಡ್ರಿ ಇಲ್ಲಿ ಓರ್ಲೆಕ್ ಓರ್ಲೆಕ್ಕ ಓವರ್ ಲಾಕ್ ಅಂತ್ರಿ ಆ ಮಿಷಿನ್ ಅಂತಂದ್ರೆ ಇಲ್ಲಿ ಇದು ಇದು ಮಾಡ್ಯಾಳ ಏನು ನೋಡ್ರಿ ಇದ್ರೊಳಗೆ.
ಹ್ಞೂ, ಓವರ್ಲಾಕ್.
ಇಲ್ಲಿ ಬ್ಲೌಸ್ ಇಟ್ಟಾಳ್ರಿ ಒಂದು. ಹ್ಞೂ ಮಾಡ್ಯಾಳ್ರಿ ಈ ಥರ ಮಾಡೋದೇನು ಇದು ಮಿಷನ್ ಅನ್ನ ಇದು ಹಂಗೆ?
ಆಮೇಲೆ ಅದು ಅಲ್ಲೇ ಐತಚಿ.
ಇದು ಇಸ್ತ್ರಿ ಪೆಟ್ಟಿಗೆ, ಇಸ್ತ್ರಿ ಪೆಟ್ಟಿಗೆನ ಇದು?
ಹೌದು, ಅದು ಇದನ್ನ ಸ್ಟೀಮ್ ಕೊಡ್ತೈತ ಅದು.
ಇದು ಹೆಂಗೈತಮ್ಮ ಇಸ್ತ್ರಿ ಪೆಟ್ಟಿಗೆ? ಹೌದನಾ? ಹ್ಞೂ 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 ಚಲೋ ಬಿಡುವ. ನೋಡ್ರಿ ಇಲ್ಲಿನೂ ಏನು ಆಕಿಗೆ ಇದನ್ನ ಮಷಿನ್ ಇಟ್ಕೊಂಡು ಹೊಲಿಯುವಷ್ಟು ಇದು ಇಲ್ರಿ ಆಕಿಗೆ, ಯಾಕಂದ್ರೆ ಬಂದು ಅದು ವರ್ಲಾಕ್ ಮಾಡಕ್ಕೆ ಅದೆಲ್ಲ ಬೇಕ್ರಿ.
ಇಲ್ಲವ, ಅಲ್ಲೇ ಐತದ.
ಇಲ್ಲೇ ಇಟ್ಬಿಟ್ರೇನ ಅದನ್ನ?
ಆಹಾ, ಇದು ಅಲ್ಲೇ ಇತ್ತು, ಈ ಮಿಷನ್ ಅಲ್ಲೇ ಇತ್ತು.
ಹಾಂ, ಈ ಮಿಷನ್ ಹೊಲ್ಯಾಕ ಹೋಕ್ಕಿತ್ತ ನಿನಗದು?
ಆ ಅದ ಅದು ಎರಡು ಆ ಸೈಡ್ ಸರಿಸಿ ಇದನ್ನ ಅಲ್ಲೇ ಇಟ್ಟಿದ್ದೆ.
ಹಾಂ,
ಇವ್ರ ಹುಡುಗರೆಲ್ಲ ಹೋದಾಗ ನಾ ಒಬ್ಬೇಕಾಗ್ಬಿಡ್ತೇನೆ.
ರೂಮ್ನ್ಯಾಗ ಕೂತ್ಕೊಂಡು ಹೊಲ್ಯಾಕ.
ಹಾ,
ಓಹೋ, ಇಲ್ಲೇ ಅದಾರ ಟಿ ವಿ ನೋಡ್ಕೊಂತ ನೀನು ಮಾಡ್ಬೋದು.
ಟಿವಿ ನೋಡ್ಕೊಂತ ಆವಾಜ್ ಕೇಳ್ಕೊಂತ ನನಗ ಅಲ್ಲಿ ಮಂದ್ಯಾಗ ಇದು ಬಂದಕ್ಕೆ ಇಲ್ಲಿ ಒಂಥರ ಸದ್ದಿಲ್ದಂಗೆ ಆಗ್ಬಿಟ್ಟೈತಿ.
ಹೌದು ಇವ. ಅಯ್ಯಯ್ಯಯ್ಯ.
ಅದಕ್ಕೆ ಸುಮ್ಮನೆ ಬೇಡ ಬೇಡ ಸರಿ ಅಂತೇಳಿ ಟಿ ವಿ ಬಾಜುನ ಇಟ್ಟೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಅಲ್ಲೇ ಇತ್ತದ.
ಹೌದಮ್ಮ. ಈಗ ಅವ್ರ ತಂಗಿಗೆ ಕಳ್ಸಂತಂದು ಹೇಳ್ತಾಳ್ರಿ.
ಹ್ಞೂ ಆರಿಪ ಇಲ್ಲೇ ಹೊಲಿತಾಳ, ಕಳಿಸ್ರಿ.
ಹ್ಞೂ, ಅದು ಆಕಿಗೆ ಒಂದು ಸ್ವಲ್ಪ ಆಕಿಗೂ ಸ್ಟಿಚಿಂದ ಇನ್ನೂ ಕರೆಕ್ಟಾಗಿ ಇದು ಆಗವಲ್ತು ಆಕಿಗೆ.
ಹ್ಞೂ ನಮ್ಮ ಶಿಮ್ಮುಗ ಅರಬ್ಬಿನೂ ಕಲಿಸ್ತಾಳ.
ಅರಬ್ಬಿ ಕಲಿಸ್ತಾ, ಹಾಂ ಕಲಿಸ್ತಾ ಬಿಡು ಆಕೆ.
ಹಂಗೆ ಇದನ್ನು ಮಾಡ್ತಾಳ.
ತಲೆ ಹುಷಾರೈತೆ ಹುಡುಗಿದು.
ಹ್ಞೂ ಆರಿಫ ಇದಾಳ, ಶಾನೆ ಅದಾಳ ಆಕೆ.
ಹ್ಞೂ ಹ್ಞೂ ತಲೆ ಭಾಳ ಹುಷಾರಕಿದು. ನೋಡ ಕರ್ ಕರ್ ಅಂತೈತಿ ಹಂಗೆ. ಕತ್ತರಿನೂ ಮಸ್ತ್ ಐತಿ.
ಇದ್ರೊಳಗೆ ಇದೈತ್ರಿ, ಮಸ್ತ್ ಐತದ.
ಹಾಂ, ಕತ್ರಿ ಮಸ್ತ್ ಐತಿ ಬಿಡು.
ಎಷ್ಟು ಎರಡು ವರ್ಷದ
ಆಕಿ ಬಂದ್ಲಂದ್ರೆ ಕತ್ರಿದೆಲ್ಲ ತೊಗೊಂಬ ಅಂತ ಹೇಳೇನ ಆಕಿಗೆ.
ಬೇಡ ಅದಾವ,
ಅದಾವಲ್ಲ, ಹಾಂ. ಮತ್ತು ಇರ್ಲಂದ್ರೆ ಆಕಿವು ಅದಾವಲ್ಲ, ತೊಗೊಂಬರ್ತಾಳೆ.
ಬೇಡ ಬೇಡ.
ನಾನು ಬುಗುಡಿನ ತೆಗ್ದು ನೋಡು, ಒಂದು ಬುಗುಡಿ ಕಳೀತು, ಒಂದು ಬುಗುಡಿ ಐತಿ, ಒಂದು ಬುಗುಡಿ ಇಟ್ಕೊಂಬಿಟ್ಟು ಕಿವಿ ನೋಡಿ ಮುಟ್ಕೊಳದ್ರಾಗ ಅಂದ್ರೆ ಇದು ಲೂಸ್ ಆಕಿತ್ತ, ಹಿಂಗೆ ಬರೀ ಅಲ್ಲಿಗೆ ಹೊಂಟೈತಿ ಕೈ ನನ್ನ ಕಿವಿಗೆ.
ಹ್ಞೂ
ಒಂದ ಬುಗುಡಿ ಇಟ್ಕೊಂಬಿಟ್ಟು ನಾನು ಅದನ್ನ ಅದನ್ನ ತೆಗ್ದಿಡೋಕ್ಕಾಗಲ್ತು.
ಹ್ಞೂ ಹ್ಞೂ ಅವ್ನು ಕೇ ಚಾ ನಮ್ಮ ಚಾಚನ ಕೇಳ್ತೇನೆ ತಡ್ರಿ, ಕೇಳ್ತೇನೆ. ಹಂಗೇನಾರ ಇತ್ತಂದ್ರೆ ನೋಡ್ಬೇಕು. ಯಾಕಂದ್ರೆ ಇಲ್ಲೇ ಸೈಟ್ ಆಗತ್ತವ್ರಿ ಮುಂದ್ಗಡೆ. ಹ್ಞೂ ಹ್ಞೂ
ನಮ್ಮ ನಸ್ರಿನ ಮನೆಯಾಗಿದ್ಮೇಲೆ ಎಲ್ಲರೂ ಸೈಟ್ ಕೇಳೋದ ಕೇಳೋದ ನೋಡ್ರಿ.
ಮುಂದೆ ಇದನ್ನ ಆಗತ್ತವ್ರಿ ಇನ್ನು.
ಆದ್ರೆ ದುಬಾರಿ ಆಗ್ಬಿಟ್ಟವ್ರಿಪ್ಪ ಇವಾಗೇನು ಸೈಟ್, ಅಯ್ಯಪ್ಪ ಗಗನಕ್ಕೇರಾಕತೈತಿ ರೇಟ್ ಈಗ.
ಹಾಂ ಆಯ್ತು ಆಯ್ತು, ಹಾಂ ಇದನ್ನು ಮಾಡ್ತೀನಿ.
ಹ್ಞೂ ರೇಟ್
ಹ್ಞೂ ಇದು
ಅಂದ್ರೆ ಅವ್ರದ್ದೇನಮ್ಮ, ಇದನ್ನ ಒಳಗಿಟ್ನಿ ಅಂದ್ರೆ ಡೈನಿಂಗ್ ಟೇಬಲ್ ದೊಡ್ಡ ಹಾಲ್ ಐತಿ, ಡೈನಿಂಗ್ ಟೇಬಲ್ ಮಾಡ್ಕೊಂಡು ಸಣ್ಣ ದೊಡ್ಡ ಬೇಡ ಕುರ್ಚಿ, ಸ್ವಲ್ಪ ಅದ್ರಾಗ ಸಣ್ಣ ಕುರ್ಚಿ ಸಿಗ್ತಾವಲ್ಲ ಅಂಥ ಕುರ್ಚಿ ಇಟ್ನಿ ಅಂದ್ರೆ ನಿಮ್ಗೆ ಡೈನಿಂಗ್ ಟೇಬಲ್ ಆಕೈತಿ ಅನ್ನೋದು ಐಡಿಯಾ ಹೇಳ್ಯಾರ ಅವ್ರು ನಿಮ್ಗೆ.
ಹ್ಞೂ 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 ಇಲ್ಲ, ಡೈನಿಂಗ್ ಟೇಬಲ್ ಇಡೋದಿತ್ತು.
ಹಾಂ,
ನಾವು ಊಟ ಪದ್ದಸ್ರಿ ಹಿಂಗೆ ಕುಂತು ಊಟದ ಊಟ ನಮ್ದು.
ಕುರ್ಚಿ ಮ್ಯಾಗ ಕುತ್ಕೊಂಡು ಊಟ ಹೊಟ್ಟೆ ತುಂಬಲ್ಲ.
ಕುರ್ಚಿ ಮೇಲೆ ಒಂದಿನಾನು ಕುಂತು ಊಟ ಮಾಡಿಲ್ಲ ರೀ.
ಹ್ಞೂ ಹಾಂ
ಅದಕ್ಕೆ ನಮ್ಮ ಮನೆಯವ್ರ ಪ್ಲ್ಯಾನ್ ಇತ್ತದ ಡೈನಿಂಗ್ ಟೇಬಲ್ ಹಾಕ್ಸೋಣ ಅಂತೇಳಿ.
ಹ್ಞೂ
ನಾನೇ ಬ್ಯಾಡಂದೆ, ನಮಗೆಲ್ಲ ಸೆಟ್ ಆಗಂಗಿಲ್ಲ.
ಹ್ಞೂ ಹ್ಞೂ ಎಲ್ಲಿ ಬೇಕಲ್ಲೇ ಕುತ್ಕೊಂಡು ಎದ್ದು ಬಿದ್ದು ಉಣ್ಣಾರ.
ಎಲ್ಲಿ ಹ್ಞೂ ನಿಂತು ಉಂಡ್ರೂ ಉಂಡ್ವಿ ನಾವು.
ಹಾಂ
ಹಂಗೆ ನಮ್ದು ಊಟದ ಅದ್ರೊಳಗೆ ಇದು ಮಾಡಂಗಿಲ್ಲ.
ಹಾಂ, ಅವ್ರದ್ದು ಐಡಿಯಾ ದೊಡ್ಡ ಹಾಲ್ ಐತಿ.
ಹ್ಞೂ ಯಾಕಂದ್ರೆ ಊಟದಾಗ್ಲಿಂತಾನು ಹಿಂಗೆ ಬಂದ್ಬಿಟ್ಟವಲ್ರಿ ಇವ್ರ.
ಮತ್ತು ಅಲ್ಲಿ ಹಿಂದೆ ತೋರ್ಸಮ್ಮ ಕಾಪಾಟವನ್ನ. ಅಲ್ಲಿ ನೋಡ್ರಿ ಎಷ್ಟು ಚಂದ ಇಟ್ಟಾವಡ್ರಿ ಆಕಿ ಜೋಡಿಸಿ ಎಲ್ಲವನ್ನ ಇವನ್ನ.
ಇವು ಇವ್ರಿ ಲೈನಿಂಗ್ ಇವು.
ಹಾಂ ನೋಡ್ರಿ, ಇವೆಲ್ಲ ಲೈನಿಂಗ್ ಬಟ್ಟೆ ನೋಡ್ರಿ. ಹ್ಞೂ ಹೌದೇ ರೀ, ದಾರ ಅದೆಲ್ಲ.
ಇಲ್ಲಿ ನೋಡ್ರಿ, ಇದು ಇದನ್ನೈತಿ.
ಇದು ಬೇರೆ ಇದು ಹೇಳ್ಬೇಕಂದ್ರ ಅಪಾರ್ಟ್ಮೆಂಟ್ ಒಳಗೆಲ್ಲ ಹೊರಗಡೆ ಚಪ್ಪಲಿ ಸ್ಟ್ಯಾಂಡ್ ಇರ್ತೈತಲ್ಲ, ಇದನ್ನ ಹಂಗ್ ಮಾಡ್ಸಿರ್ತಾರ.
ಹಾಂ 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 ಹಂಗೆ ಮಾಡ್ಸಿರ್ತಾರ ಇದನ್ನ.
ಬಂದ್ ಗೆಸ್ಟ್ ನಿಂದಿರ್ಬಾರ್ದು ಕುಂದ್ರಲಿ ಅಂತ ಹೇಳಿ ಅವ್ರಿಗೆ ಮಾಡ್ಸಿರ್ತಾರೆ.
ಹಾಂ
ಅಪಾರ್ಟ್ಮೆಂಟ್ ಲೆಕ್ಕದ ಪ್ರಕಾರ ಇದನ್ನ ಎಲ್ಲ ಪ್ರತಿಯೊಂದು ಮನೆಗೂ ವಾರ್ಡ್ರೋಬ್ನವ್ರು ಮಾಡಿರ್ತಾರಲ್ಲ, ಇಂಟೀರಿಯರ್ ಡಿಸೈನ್ ಮಾಡ್ಸಿರ್ ಅವ್ರೆಲ್ಲರೂ ಬಂದು ಇದು ಮಾಡೇ ಮಾಡ್ತಾರ.
ಹಾಂ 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 ಓಹೋ.
ನಾನು ಚಪ್ಪಲಿ ಸ್ಟ್ಯಾಂಡ್ ಕದ್ದಿಂದ ಮಾಡಿಸಿ ಬಿಟ್ಟೇನ್ರಿ.
ಹಾಂ, ಐತಲ್ಲ ಬಿಡು ಮತ್ತೆ.
ನಾವಿರೋದು ನಾಲ್ಕು ಜನನ, ನಮ್ಮೂರ ಏನು ಚಪ್ಪಲಿ ಜಾಸ್ತಿ ಇರ್ತಾವು.
ಹಾಂ, ಜಾಸ್ತಿ ಇರ್ತಾ ಹೌದು.
ಆಮೇಲೆ ನಮ್ ಗೆಸ್ಟ್ ಬರೋರು ಸೀದಾ ಒಳಗ ಬಂದ್ ಕುಂತಿರ್ತಾರ,
ಹೊರಗೆ ಎಲ್ಲಿ ಕುಂದ್ರಬೇಕು?
ಹೊರಗೆ ಎಲ್ಲಿ ಕುಂದಿರ್ಬೇಕು ನಮ್ಮ. ಅಷ್ಟು ಕಾಯ್ಸೋ ಮಟಾನು ನಾವು ಹೊರಗಡೆ ನಿಲ್ಸಂಗೂ ಇಲ್ಲ.
ಲೋಗೋನ ಕಾತ ಇಲ್ಲ ಅಂತ ಅದು ಕದ ದಬ ದಬ ಅದರ ಇಲ್ಲ ಇವ ಇವ್ರಂತ ಬ ಅದು ಬೆಲ್ಲ ಐತಂತ ನೋಡೇ ಇಲ್ಲ ನಾನು ಅದನ್ನ ಬರ್ಸಕ್.
ಹಾ ನೋಡ್ ನಮ್ ಜನ ಹಿಂಗದಾರ, ಬೆಲ್ಲು ಚೆಕ್ ಮಾಡಂಗಿಲ್ಲ, ಪಟ್ ಪಟ್ ಬಡಿಯೋದ ಬಡಿಯೋದ ಮಾಡ್ತಾರ.
ಇಲ್ಲಿದ್ದದ್ದು ಗೊತ್ತವಾ ಇದಕ್ಕ, ಅಲ್ಲಿ ಹೊರಗಿಂದಕ್ಕೂ ಇದ್ದದ್ದು ನನಗೆ ಗೊತ್ತಿಲ್ವಾ?
ಲಕ್ಷ್ಮಣ ಶಿವು. ಹ್ಮ್
ಅಲ್ಲಿ ಹೊರಗಿಂದಕ್ಕೆ ನನಗೆ ಗೇಟಿಗೆ ಇದ್ದದ್ದು ಗೊತ್ತಿಲ್ಲ ಅದು ಇದಕ್ಕೆ ಅಲ್ಲಿಗೆ ಬಾ.
ಇಲ್ರಿ, ಇಲ್ಲಿ ಒಳಗ ಇತ್ತದ. ಇದು ಒಳಗ ಇದ್ದಿದ್ದ ಲೈಟಿನ ಮೂವು.
ಹಾಂ
ಹೊರಗ ಕತ್ಲಾದಾಗ ಚಾವಿ ತೆಗಿಬೇಕಾದ್ರ ಲೈಟ್ ಇರ್ಬೇಕಲ್ಲ, ಅದಕ್ಕೆ ಅಲ್ಲಿ ಹೊರಗಿಂದ ಬಲ್ಪಿಗೆ ಹೊರಗಿಂದ ಇದ ಸ್ವಿಚ್ ಹಾಕಿವ್ ನಾವು.
ಹಾಂ ಹಾಂ ಹ್ಞೂ ಚಲೋ ಮಾಡಿರಿ ಬಿಡುವ.
ಹ್ಮ್ ನೀವು ದವ ದವ ಬಡ್ಕೊಂಡ್ ನಿಂತ್ ಬಿಟ್ರಲ್ಲ.
ಮತ್ತೇನು ಮಾಡ್ಬೇಕು ಇವ್ರು? ಏನು ನೀವು ಏನು ಅವಾಜನಿಲ್ಲ ಪುಕಾರನಿಲ್ಲ, ಇವ್ರದ್ದು ಅದಾರ ಇಲ್ಲ ಅಂತೇಳಂದು ನಾವು ಫೋನು ಹಚ್ಚಲ ಇಲ್ಲ. ಹಂಗೆ ಸುಮ್ಮನೆ ಇವ್ರು ಬರಾಕತ್ತಿದ್ರ ತಡಿ ಅಲ್ಲಿ ನಸೀರವ್ರ ಮನೆ ಕಡೆ ಹೋಗ್ಬೇಕು ನಾನು, ಜಾಗ ತೋರ್ಸೋದೈತಿ ಅಂದ್ರೆ.
ಹ್ಮ್
ಅಯ್ಯೋ ತಡ್ರಿಪ್ಪ ಹಂಗಂದ್ರೆ ನಾನು ಬಂದ ಬಿಡ್ತೀನಿ ತಡ್ರಿ, ಎಲ್ಲ ಊಟಕ್ಕೆ ಕೊಟ್ವಿ ಅಮ್ಮಾಗ, ಗುಳ್ಗಿನೂ ಕೊಟ್ಟೆ, ಎಲ್ಲ ಮುಗೀತು, ಬಂದು ತಡ್ರಿ ನಾನು ಅಂತೆ ಬಂದ್ಬಿಟ್ಟೆ. ಮತ್ತೆ
ನಾನು ಒಂದು ಅರ್ಜೆಂಟ್ ಇತ್ತಲ್ಲ ಬ್ಲೌಸ್, ಅದಕ್ಕೆ ಇದನ್ನ ಮಾಡಲಿಲ್ಲ, ಏನು ಕೆಲಸ ಮಾಡಲ್ಲ, ಸುಮ್ಮನೆ ನಂದು ಪೂರ ಮುಗಿಸೋ ಮಟನ್ ಕುಂತೆ.
ಹಾಂ ಹಾಂ ಹ್ಞೂ ಹ್ಞೂ ಆತು ಬಿಡ, ಚಲೋ ಆತು.
ಅದ ನೀವು ಬಂದ್ರಲ್ಲ, ನನಗೂ ಚಲೋನ ಆದದ.
ನೋಡ್ರಿ ಎಷ್ಟು ಚಂದ ಅನ್ಸ ಕ್ಯಾನಸ್ ಹಾಕ್ಯಾನಮ್ಮ ಇದಕ್ಕೆ
ಇದಕ್ಕೆ ಇಲ್ಲಿ ರೀ ಹಿಂಗೆ ಕ್ಯಾನಸ್ ಬರ್ತೈತಿ.
ಒಳಗೆ. ಹಾಂ ಹ್ಞೂ ಹ್ಞೂ ಈ ಈಟಿರ್ತಾವ ಬಿಡು ಬ್ಲೌಸ್.
ಹ್ಞೂ ಈ ಥರ ಇನ್ನೂ ಫಿಟ್ಟಿಂಗ್ ಆಗ್ಬೇಕಿದು.
ಹ್ಞೂ ಉಕ್ಕು ಹಚ್ಚಲ ಇದಕ್ಕೊಂದಿಷ್ಟು
ಹುಕ್ಸ್ ಹಚ್ಚ್ರಿ, ನಿಮ್ಗೊಂದು ಕೆಲಸ ಕೊಡತ್ತೀನಿ.
ಹಚ್ಚನ್ ಬಿಡು, ಅದಕ್ಕೇನು ದೊಡ್ಡ ವಿಷಯ.
ಇದು ಪಂಚ್ ನೋಡಿ ಸಚಿ, ಮುಂದ್ಗಡೆ ಪಂಚ್ಕೊಳ್ಳೋದು.
ಪಂಚ್ಕೊಳ್ಳ.
ಹ್ಞೂ ಹಿಂಗೆ ಬರ್ತೈತಿ.
ಹ್ಞೂ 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 ಚಂದಾಗೈತೆ ನೋಡಮ್ಮ.
ಹ್ಞೂ
ಹಿಂದೆ ಡಿಸೈನ ಇಲ್ಲನ?
ಹಿಂದೆ ಡಿಸೈನ್ ಇಲ್ಲ,
ಹಂಗೆ ಸುಮ್ಮನೆ ಸಾದಾ ರೌಂಡ.
ಇದೈತಿ.
ಹ್ಞೂ ಈ ಥರ ಇಟ್ಟೇನ
ಇನ್ನೂ ಫಿಟ್ಟಿಂಗ್ ಹಿಡಿಬೇಕಾ?
ಚಂದಾಗ್ಯಾವ ಬಿಡುವ.
ಓರ್ಲಾಕ್ ಆದ್ಮೇಲೆ ಫಿಟ್ಟಿಂಗ್ ಹಿಡಿಯೋದು.
ಹ್ಞೂ ಇದು ಮಸ್ತಾಗೈತೆಲ್ಲ. ಗಡಿಗೆ ಕೊಳ್ಳನ ಇದು ಅದಿಲ್ಲ.
ಹ್ಞೂ
ಹ್ಞೂ ಹ್ಞೂ ಕುಂದಿರ್ತಾವೆ.
ಐರನ್ ಮಾಡಿದ್ರೆ ಮಸ್ತ್ ಆಗ್ತಾವ.
ಹ್ಞೂ ನೋಡ್ರಿಪ್ಪ, ನನಗೂ ಉಕ್ಕು ಹಚ್ಚಕ್ಕೆ ಬಂತು, ಹಚ್ತೀನಿ.
ಹಸ್ತಿರಲ್ಲ
ಆದ್ರೆ ನಮ್ದು ಒಂಥರ ಬೇರೆ ಇತ್ತು, ನಸ್ರಿನ ಬೇರೆ ಇತ್ತು. ನಸ್ರಿನ ಕಲಿಸಿದ್ಲು ರೀ ನನಗೆ ಹಚ್ಚೋದು, ಅದನ್ನು ಕಲ್ಸ್ಯಾಡ್ರಿ. ಆಮೇಲೆ ಕಡೆ ಕೈ ಹೊಲ್ಗೆ ಮಾಡೋದು ಅದೆಲ್ಲ ಕಲಿಸಿದ್ಲಿಕ್ಕಿ ಹಚ್ಚಿ.
ಬರ್ತದಲ್ಲ ನಿಮ್ಮ ಪೈಪಿಂಗ್ ಭಾರಿ ನೀಟ್ ಆಗ್ತೈತಿ.
ಪೈಪಿಂಗ್ ಅಲ್ಲ, ಹೌದಮ್ಮ.
ಆಗ್ತೈತಿ ನೀವು.
ಹಾಂ, ಹೋಗ್ಲೇವ ನಾನು ಟೈಮ್ ನಾಲ್ಕೂವರೆ ಆಯ್ತು ನೋಡಲ್ಲ, ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ.
ಕುಂದಿರಿ ಹೋಗಂತ್ರಿ.
ನಿನ್ನ ಜೋಡಿ ಮಾತಾಡ್ಕೊಂತ ಕೂತ್ಕೊಂಡೆ ನಾನು.
ಇಲ್ಲ ಕುಂದ್ರ ಹೋಗಂತೆ.
ಅಂಗಡಿಗೆ ಹೋಗ್ಬೇಕಲ್ಲವ ನಾವು.
ಹ್ಞೂ
ಹ್ಞೂ, ಅಂಗಡಿಗೆ ಹೋಗೋದೈತಿ.
ಅಂಗಡಿ ಹೋಗ್ಬೇಕೇನು?
ನಾಲ್ಕೂವರೆ ಮಟ ಏನಿದ್ದಿಲ್ಲ, ಸುಮ್ಮನೆ ಬಂದೆ ನಾನು ಹಂಗೆ.
ನಾನು ಹೋಗ್ಬೇಕೀಗ.
ಹ್ಞೂ ಆಯ್ತು.
ನಾನು ಸ್ವಲ್ಪ ಇದನ್ನು ಮಾಡಿ ಕಸ ಗಿಸ ಹೊಡೆದು ಜಳಕ ಮಾಡಿ ಅಂಗಡಿಗೆ ಹೋಗಿ ಒಂದು ಬ್ಲೌಸ್ ಕೊಟ್ಟು ಬರ್ತೇನೆ.
ಹಾಂ ಹೋಗ್ಬೇಕನ? ಹ್ಞೂ ಹ್ಞೂ ಟೈ ಇನ್ನೂ ಕೆಲಸ ಐತ್ವ ಹಂಗಾದ್ರೆ.
ಹ್ಞೂ ಐತೆ ಕೆಲಸ ಅದಾವು.
ಹ್ಞೂ ಹಾಂ ಹಾಂ
ಬೆಳಗ್ಲಿಂತ ಮತ್ತು ಕಟಿಂಗ್ ಆಗೋದು ಹೊಲಿಯೋದು ಇವ ಆಗ್ಯಾವ.
ಹೌದವ್ವ, ಆಗಂಗಿಲ್ಲ.
ನಿಮ್ದು ವಿಡಿಯೋ ನೋಡ್ಬಿಡ್ತಾರ, ನೋಡಿ ಕ್ಯಾಸ್ ನಮಗೆ ಬ್ಲೌಸ್ ಕೊಡ್ರಿ ಅಂತ ಹೇಳಿ ಬೆನ್ನ ಹತ್ಬಿಟ್ಟಾರ ನಮಗೆ.
ಹೌದನ?
ಹ್ಞೂ
ಅಯ್ಯ, ನೀ ಬಂದ ತಕ್ಷಣ ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಾನು ಹಚ್ಚಿಬಿಡ್ತಿದ್ದೆ ಅವನ. ನೀನು ಜಳಕ ಪ್ರಕಾರ ಮಾಡ್ತಿದ್ದಿ, ನೀ ಅದನ್ನು ಮಾಡಲಿಲ್ಲ, ಸುಮ್ಮನೆ ಮಾತಾಡ್ಕೊತ ಕುಂತ್ಬಿಟ್ಟು.
ನಾನು ಸ್ವಲ್ಪ ಹ್ಞೂ ಈಗ ನಿಮ್ಮ ಕುಂದ್ರಸೇಸ್ ನಾನು ಜಳಕ ಮಾಡಕ್ಕೆ ಹೋಗ್ಬೇಕೆ ನಾನು?
ಇಲ್ಲವ, ಹಾಗೇನು ಬೇಡ ತಗೋ, ಹೋಗ್ತೀನ ತಗೋ. ಅದೇನಾಕಿತ್ತು ಜಳಕ ಮಾಡಕ್ಕೆ ಹೋಗಿದ್ರೆ. ಹೋಗ್ಲೇ ನಾನು?
ಕುಂದ್ರಿ ಹೋಗಂತೆ.
ಇಲ್ಲಮ್ಮ, ಹೋಗ್ತೀನಿ, ಹೋಗ್ಬರ್ತೀನಿ. ಬಂದೀವ್ರಿ ನಾವು ಮನೆಗೆ ಬಂದು ಆರಿಪ ಚಹಾ ಮಾಡಿ ಅವ್ರ ಅಜ್ಜಿಗೆ ಚಾನು ಬಿಸಿಟ್ಟು ಕೊಟ್ಟಿದ್ರಿ. ಮತ್ತು ನಾವು ಬರ್ದ್ರೆ ನಾವು ಚಹಾ ಕುಡಿದ್ವಿ. ಟೈಮ್ ಅಲ್ಲಿ ಐದು ಗಂಟೆ ಹದಿನೈದು ನಿಮಿಷ ಆಯ್ತು. ಸಾಮಾನು ತೆಗೆದ್ರಿ ನಮ್ಮ ಮನೆಯವರು ಇದ್ರು ಮೀನದ ಸಾಮಾನು ತೆಗೆದ್ರೆ ಒಂದು ಸ್ವಲ್ಪ ಇಲ್ಲಿ ಗಾಡಿ ನಿಂತ್ಕೊಂಡವ್ರಿ. ನಮ್ಮ ಅಜ್ಜಿ ಬಂದರು, ಹಾಗಾಗಿ ಒಂದು ಐದು ನಿಮಿಷ ಬಿಟ್ಟು ಹೋಗ್ತಾರೆ. ಈಗ ಅಮ್ಮ ಗಾಡಿ ಒಳಗೆ ಹೋಗ್ತಾರಲ್ರಿ, ಅಲ್ಲಿ ಹೋಗಂಗಿಲ್ಲ.
ಇಲ್ಲಿ ನಮ್ಮ ಮಮ್ಮಿ ಅರ್ಬಿ ತಿಕ್ಕತ್ತಾರ.
ಹರಿ ಭಾಳ ಅದಾವ, ಒಂದು ಎರಡು ದಿನ ಬಿಟ್ಬಿಡ್ತೀವಿ ಹಂಗೆ, ಅವು ಭಾಳ ಆಗ್ಬಿಡ್ತಾವ.
ಹ್ಞೂ
ಆಕಿ ಬಾಂಡೆ ತಿಕ್ಕಾಕೋಲ್ಲ ಅಂತ ಅರ್ಶಿ ಅಡ್ಗೆ ಮಾಡ್ತಾ ಅಂತೀವತ್ತ.
ನಾನು ಮಾಡಿ ನಾನು ತಿಕ್ತೇನೆ ತಗೋ.
ಹಾಂ, ನೀ ಹಾಕೊಂಬಂದ್ಬಿಡು ಅವನು.
ಹ್ಞೂ
ಹಾಂ, ನಾನು ಅರ್ಬಿ ಹೋಗೋದು ಹಾಕ್ತೀನಿ. ನಾನು ಅರ್ಬಿ ತೊಳೆದೆ ರೀ, ಅರಿಪ ಒಣ ಹಾಕಿ ಬಂದು ಮತ್ತೆ ಬಾಂಡೆ ತಿಕ್ಕಾಕತ್ಲು. ಅರ್ಶಿ ಅಡುಗೆ ಮಾಡಕತ್ತಾಳ, ಚಾ ಒಯ್ಯಾಕತ್ತೀನಿ ರೀ ಅಮ್ಮಾಗ.
ಇವಾಗ ನಾನಿಲ್ಲೇ ಇದು ಬೀನ್ಸ್ ಸುಲತ್ತಿದ್ದೆ ರೀ. ನಮ್ಮ ಮಮ್ಮಿ ಮತ್ತೆ ಅಂಗಡಿಗೆ ಹೋಗ್ತಿದ್ದಾರೆ ರೀ, ಜಿಂಗಿ ಬೇಕಂತ.
ಚಾ ಕೊಟ್ಟು ಬಂದಿವ ಈಗ ಜಿಂಗಿ ಇಲ್ಲ ಅಂತ ಮೊದ್ಲ ಫೋನ್ ಹಚ್ಚಿದ್ರ ತೊಗೊಂಡು ಹೋಗ್ಬಿಟ್ಟಿದ್ನೆ ನಾನು.
ಹಾಂ ಹಾಂ
ಅಮ್ಮಾಗ ನಾ ಅಲ್ಲಿ ಹೋಗಿನ ನೆನಪಾತಂತ ಬುಕ್ ಬೇಕಾವು, ಇವು ಕಟ್ಟಕ್ಕೆ ಜಿಂಗಿ ಕಟ್ಟಕ್ಕೆ ಪೇಪರ್ ಹಾಳಿ ಅವು ಬೇಕಾ, ಆಮೇಲೆ ಕಡೆ ಜಿಂಗಿ ಬೇಕಂತ ಕೊಟ್ಟು ಬರ್ತೀನಿ ತಗೋ ನಾನು.
ಹ್ಞೂ ಆಯ್ತು ತಗೋ, ಕೊಟ್ಟು ಬಾ.
ಅರ್ಶಿ ಅಡುಗೆ ಮಾಡಕತ್ಲಲ್ಲ
ಹಾಂ, ತರಕಾರಿ ತೊಗೊಂಬಂದ್ಯಾ ಮಮ್ಮಿ?
ಕೊತ್ತಂಬರಿ ನೋಡ್ಲಲ್ಪ, ಹತ್ತು ಹತ್ತು ರೂಪಾಯಿ ಎರಡು ಅದಾವ.
ಎಷ್ಟು ದೊಡ್ಡದೈತಲ್ಲ ಅದು, ಎರಡದೇನ ಅದಾನತೀನಿ.
ಐದು ರೂಪಾಯಿ ಒಂದಂದ್ರೆ ಎರಡು ತಗೋ. ಎಷ್ಟು ದೊಡ್ಡದಲ್ಲ ಅವ.
ಹ್ಞೂ
ತರಕಾರಿ ತೊಗೊಂಬಂದಿವ ನಾನು. ಕುಪ್ಪರ್ ಬಂದಿದ್ರಲ್ಲಿ, ಕುಪ್ಪರ್ ಬಂದು ಕುಂತಿದ್ರ.
ಹೌದೇನಾ?
ಹ್ಞೂ, ಮೂಲಂಗಿ ಮೂಲಂಗಿ ತೊಗೊಂಬಂದೆ. ಸ್ವಲ್ಪ ಹಂಗೆ ರೇಷನ್ ಬೇಕಾಗಿತ್ತ, ಹೋಲ್ಸೇಲ್ ಅಂಗಡಿಗೆ ಹೋಗಿ ರೇಷನ್ ತೊಗೊಂಬಂದೆ.
ಹ್ಞೂ ಕಡ್ಲಿಬೇಳೆ.
ಹ್ಞೂ, ಕಡಲೆ ಬೇಳೆ ಎಲ್ಲ ತೊಗೊಂಬಂದೆ.
ಎಣ್ಣೆ ಎಣ್ಣೆ ಬೇಕಲ್ಲವ.
ಸುಮ್ಮ ತಗೊಂಡ್ ತಗೊಂಡ್ ತಗೊಂಬಂದು ಇಡೋದು, ಏನು ಬೇಕಾಕೈತೆ ಅದು.
ಹ್ಞೂ ಅದ ಮೈದಾ ಹಿಟ್ಟು ಇತ್ತಿಲ್ಲ ಅಲ್ಲ ಫ್ರಿಜ್ನಾಗ?
ಹಾಂ, ಸೌತೆಕಾಯಿ ಅರ್ಶಿಯಾಗ ತೊಗೊಂಬರೋದ್ರಿ ನಾನು.
ಮೈದಾ ಹಿಟ್ಟ.
ಆರಿಪ್ಪ, ಸೌತೆಕಾಯಿ ಅರ್ಶಿಯಾಗ ತೊಗೊಂಬರೋದು ನಾನು.
ಹ್ಞೂ ಹ್ಞೂ ತಿಂದು ತಿಂದು ಖಾಲಿ ಮಾಡತ್ತಾಳೆ ನನಗೆ.
ಸೌತೆಕಾಯಿ ಜೀವದ ಒಳಗೆ ಇವು ವಟಾಣಿ ಅಂತ ನೋಡಿ, ಇವು ಬೆಳಗಾವ್ ವಟಾಣಿ ಅಂತ ಇವು.
ಯಾವ್ದು ನೀ ಮಾಡ್ತೀಯಲ್ಲ ಕರಿವು ಅಂತಾವ ಅವು.
ಹೌದಾ?
ಹ್ಞೂ
ಅವು ಏನೆಂದವ ನಿಲ್ವಾ ಅಂತ ತೊಗೊಂಬಂದೆ. ಹತ್ತತ್ತು ರೂಪಾಯಿ ಒಂದೊಂದು ಇವು ಇವು ಪ್ಯಾಕೆಟ್.
ಹ್ಞೂ ಚಲೋ ಅದಾವ ಬಿಡು, ಚಲೋ ಆತು.
ಇವನ್ನೆಲ್ಲ ತಂದಿಟ್ವಾ, ಹಾಕಿಟ್ವು. ಹಳಿ ಕೊಡಲ್ಲ, ನಾ ಹಾಕಿ ಕೊಡ್ತೀನಿ ಬೇಕಂತ.
ಹ್ಞೂ ಅರ್ಶಿಯ, ಹೆಂಗಾಗೈತೆ ಅಡ್ಗೆ?
ಹಾಂ, ನಾನೇ ಮಾಡೀನಿ.
ಸೂಪರ್ ಆಗೈತಲ್ಲ? ಮಸ್ತ್ ಆಗೈತ್ರಿಪ್ಪ ನಮ್ಮ ಅರ್ಶಿಯ ಅಡುಗೆ ಸೂಪರ್ ಮಾಡ್ತಾಳೆ. ಅನ್ನ ಸಾರು ಅದೆಲ್ಲ ತಿನ್ನ ಊಟ ಮಾಡತ್ತಿದ್ರಿ ನಾವು. ನಾಳೆ ಸಣ್ಣಗೆ ಬರತೈತಿ ಅರ್ಶಿಯ, ನಾಳೆ ಬರ್ತೈತಿ.
ನಾ ಶಾಲಿಗೆ ಹೋಗತ್ತೀನಿ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.